ನಾನು ಇವತ್ತು ನಿಮಗೆ ಜೇನು ಪೆಟ್ಟಿಗೆಯನ್ನು ಯಾವ ರೀತಿ ಸ್ವಚ್ಛಗೊಳಿಸಬೇಕು ಅಂತ ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಎಲ್ಲರೂ ಜೇನು ಕೃಷಿ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೋತಾರೆ. ಆದರೆ ಅದನ್ನು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅನ್ನೋದೆಲ್ಲ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಯಾರು ಬೇಕಾದ್ರೂ ಪೆಟ್ಟಿಗೆಗಳು ತಗೋಬೋದು. ಅಂದ ತಕ್ಷಣವೇ ಜೇನು ಕೃಷಿ ಮಾಡೋಕ್ಕಾಗಲ್ಲ, ಜೇನನ್ನ ಸಾಕಾಣಿಕೆ ಮಾಡೋಕ್ಕಾಗಲ್ಲ. ಅದನ್ನು ವೀಕ್ಲಿ ಅಥವಾ 15 ದಿನಕ್ಕೆ ಒಮ್ಮೆನಾದ್ರೂ ಸ್ವಚ್ಛಗೊಳಿಸಬೇಕು. ಆ ಸ್ವಚ್ಛಗೊಳಿಸೋದು ಹೇಗಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ನೀವು ಜೇನು ಸಾಕಾಣಿಕೆ ಮಾಡಬೇಕು ಅಂದರೆ ಮೊದಲಿಗೆ ತಾಳ್ಮೆ ಇರಬೇಕು ಮತ್ತು ಶ್ರದ್ಧೆ ಇರಬೇಕು. ಎರಡೂ ಇಲ್ಲದೆ ಹೋದರೆ ಯಾರೂ ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ. ನಾನು ತುಂಬ YouTube ಚಾನಲ್ಗಳನ್ನೆಲ್ಲ ನೋಡಿ ಒಂದು 10 ಪೆಟ್ಟಿಗೆ ತಂದೆ. ತಂದು ನಾನು ಇನ್ನೇನೋ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ ಸಾಕಾಣಿಕೆ ಮಾಡೋಕ್ಕೆ. ಪೆಟ್ಟಿಗೆಗಳನ್ನ ತಂದಿಟ್ಟರೆ ಸಾಕು, ಅದು ತುಪ್ಪ ಕಟ್ಟುತ್ತೆ, ಅದನ್ನು ನಾವು ಮಾರಾಟ ಮಾಡಿ ಲಾಭ ಮಾಡ್ಬೋದು ಅಂತೆಲ್ಲ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಆದರೆ ಯಾರೂ ಪ್ರಾಪರ್ ಟ್ರೈನಿಂಗ್ ಇಲ್ಲದೆ ಈ ಜೇನು ಕೃಷಿನ ಮಾಡೋಕ್ಕೆ ಹೋಗಬೇಡಿ. ತಿಳಿದವ್ರ ಹತ್ರ ಸ್ವಲ್ಪ ಏನಾದ್ರೂ ಅನುಭವ ತಗೊಂಡು ಆಮೇಲೆ ಒಂದೆರಡು ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿ. ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಅನುಭವ ಆದಮೇಲೆ ನೀವು ಜಾಸ್ತಿ ಪೆಟ್ಟಿಗೆಗಳನ್ನ ತಗೊಂಡು ನೀವು ಸಾಕಾಣಿಕೆ ಮಾಡ್ಬೋದು. ನಾನಿವತ್ತು ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ನನಗಾದ ಒಂದು ವರ್ಷದ ಎಕ್ಸ್ಪೀರಿಯೆನ್ಸಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು 10 ಪೆಟ್ಟಿಗೆಗಳನ್ನ ತಂದೆ, ಅದು 2 ತಿಂಗಳಾಯಿತು, 3 ತಿಂಗಳಾಯಿತು. ಅದರಿಂದ ಸುಮಾರು ಪೆಟ್ಟಿಗೆಗಳಿಂದ ಜೇನುಹುಳುಗಳೆಲ್ಲ ಹೊರಟೋದ್ವು. ನಾನು ಮತ್ತೆ ಹೋಗಿ ಅದನ್ನು ತುಂಬಿಸ್ಕೊಂಡು ಬಂದೆ. ಮತ್ತೆ 3 ಬಾಕ್ಸಿಂದ ಹುಳುಗಳು ಹೊರಟೋದ್ವು. ಅವಾಗ ಏನು ಮಾಡಬೇಕು ಅಂತ ಅನುಭವ ಇರೋ ವ್ಯಕ್ತಿಗಳನ್ನ ಕೇಳಿದಾಗ ಅವರು 15 ದಿನ ಅಥವಾ ಒಂದು ತಿಂಗಳಿಗೊಮ್ಮೆ ಆದ್ರೂ ಜೇನು ಪೆಟ್ಟಿಗೆಗಳನ್ನ ಸ್ವಚ್ಛಗೊಳಿಸಲಿಲ್ಲ ಅಂತಂದರೆ ಹುಳುಗಳು ಕೀಟಗಳ ತೊಂದರೆಯಿಂದಾಗಿ ಹೊರಟೋಗುತ್ತೆ ಬಾಕ್ಸ್ ಬಿಟ್ಟು ಅಂತೆಲ್ಲ ಹೇಳಿ ಸ್ವಚ್ಛಗೊಳಿಸೋದು ಹೇಗೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಹೇಳ್ಕೊಡ್ತೀನಿ. ಮೊದಲಿಗೆ ಈ ಜೇನು ಪೆಟ್ಟಿಗೆಯಿಂದ ಮೇಲ್ಗಡೆ ಮುಚ್ಚಳ ಇರ್ತದಲ್ಲ, ಅದನ್ನು ನಿಧಾನವಾಗಿ ತೆಗಿಬೇಕು. ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಹಲ್ಲಿಗಳೆಲ್ಲ ಓಡಾಡ್ತಿದೆಯಲ್ಲ, ಇದು ಮುಖ್ಯವಾಗಿ ಜೇನಿಗೆ ತೊಂದರೆ ಕೊಡುತ್ತೆ. ರೈತರು ಮುಖ್ಯವಾಗಿ ಈ ಜೇನು ಪೆಟ್ಟಿಗೆಗಳನ್ನ ನಿಂಬೆ ಗಿಡಗಳ ಕೆಳಗಡೆ ಅಥವಾ ಈ ನುಗ್ಗೆ ಮರದ ಕೆಳಗಡೆ, ಈ ಇದ್ರ ಕೆಳಗಡೆ ಎಲ್ಲ ಇಡೋಕೆ ಹೋಗಬೇಡಿ. ಯಾಕಂದರೆ ಅದರಿಂದನೇ ಹಲ್ಲಿಗಳು, ಈ ಹುಳುಗಳು ಎಲ್ಲ ಜೇನು ಪೆಟ್ಟಿಗೆಗಳಿಗೆ ಬೇಗ ಬಂದು ಸೇರ್ತವೆ. ಅದಕ್ಕೆ ಕ್ಲೀನಾಗಿರೋ ಜಾಗದಲ್ಲಿ ಜೇನು ಪೆಟ್ಟಿಗೆಗಳನ್ನ ಇಡಿ, ನೆರಳಿರೋ ಕಡೆ ಇಡಿ ಬಾಕ್ಸ್ಗಳನ್ನ, ಏನೂ ತೊಂದರೆ ಇಲ್ಲ. ಈ ರೀತಿ ಅಡಿಮಣೆಯನ್ನು ನಿಧಾನವಾಗಿ ಜೇನು ಪೆಟ್ಟಿಗೆ ಪಕ್ಕದಲ್ಲಿ ಇಡಿ. ಆ ಹುಳುಗಳು ಬ್ರೂಡಿಂಗ್ ಚೇಂಬರ್ಗೆ ಹೋಗೋಕ್ಕೆ ಸ್ವಲ್ಪ ಟೈಮ್ ತಗೊಳ್ತವೆ. ಒಂದು 10 ನಿಮಿಷ ಕಾಲು ಗಂಟೆ ಏನು ಮಾಡಿಬಿಡಿ, ಸುಮ್ಮನೆ ಇರಿ. ನೀವೇನಾದರೂ ಜೇನು ಪೆಟ್ಟಿಗೆಗಳನ್ನ ಮೊದಲಿಗೆ ಸ್ವಚ್ಛಗೊಳಿಸ್ತಿದ್ದೀರಿ ಅಂತಂದರೆ ಕೈ ಗ್ಲೌಸು ಮತ್ತು ಜರ್ಕಿನು ಮತ್ತು ಮುಖಗವಸು ಅಂತ ಬರುತ್ತೆ, ಅದನ್ನೆಲ್ಲ ಬಳಸಿ ಸೇಫ್ಟಿಯಾಗಿ ಹುಷಾರಾಗಿ ಹ್ಯಾಂಡ್ಲ್ ಮಾಡೋದು ಒಳ್ಳೆಯದು. ನೀವು ನೋಡ್ತಿರ್ಬೋದು ಯಾವ ರೀತಿ ಎಲ್ಲ ಹುಳುಗಳೆಲ್ಲ ಬ್ರೂಡಿಂಗ್ ಚೇಂಬರ್ಗೆ ಹೋಗ್ತಿದೆ ಅಂತ. ನಂತರ ಒಂದು ಚೆನ್ನಾಗಿರೋದೊಂದು ಬ್ರಸ್ಸು ಮತ್ತು ರೇಕು ಎರಡನ್ನೂ ತಗೊಂಡು ನಿಧಾನಕ್ಕೆ ಅಡಿಮಣೆನ ತಗೊಳ್ಳಿ. ತಗೊಂಡು ಅದನ್ನು ಕ್ಲೀನಾಗಿ ಬ್ರಷಿಂದ ಸ್ವಚ್ಛಗೊಳಿಸಿ, ಮತ್ತು ನೀವು ತಗೊಂಡಿರೋ ರೇಕಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ. ನೀವು ನೋಡ್ತಿರ್ಬೋದು ಹುಳುಗಳೆಲ್ಲ ಯಾವ ರೀತಿ ಇದೆ ಅಂತೇಳಿ. ಇದೆಲ್ಲ ನುಗ್ಗೆ ಮರದಿಂದ ಬಂದಿರೋಂಥ ಹುಳುಗಳು.
ಬೇಕಾದ್ರೆ ನಾನು ವಾಯ್ಸ್ ಕೊಟ್ಕೊತೀನಿ.
ಸಾಮಾನ್ಯವಾಗಿ ಜೇಡ ಮತ್ತು ಹಲ್ಲಿ ಇವೇ ಮುಖ್ಯವಾಗಿ ಜೇನಿಗೆ ತೊಂದರೆ ಕೊಡೋದು ಜಾಸ್ತಿ.
ಅದಕ್ಕಂದ್ರೆ ಅಂಟ ಕೆಲಸ ಹಿಡಿಯುತ್ತೆ.
ಇದರಿಂದ ನಿಮ್ಮ ಹುಳುಗಳು ಪೆಟ್ಟಿಗೆ ಬಿಟ್ಟು ಹೊರಗಡೆ ಹೊರ್ಟೋಗ್ತವೆ. ಈ ರೀತಿ ಎಲ್ಲ ರೇಕಿಂದ ಕ್ಲೀನ್ ಮಾಡಬೇಕು.
ನೋಡಿಲ್ಲಿ ಎಷ್ಟು
ಈ ಸೈಡ್ ಸೈಡ್ ಸಂದಿಲೆಲ್ಲ ಇರ್ತವೆ, ಅದನ್ನೆಲ್ಲ ಕ್ಲೀನಾಗಿ ರೇಕಿಂದ ಸ್ವಚ್ಛಗೊಳಿಸಿ. ಈ ಅಡಿಮಣೆಯಲ್ಲೇ ಹೆಚ್ಚಾಗಿ ಈ ಹುಳುಗಳೆಲ್ಲ ನಿಮಗೆ ಕಾಣಿಸೋದು, ಮತ್ತು ಎಲ್ಲ ಗಲೀಜೆಲ್ಲ ಬರೋದೆಲ್ಲ ಈ ಅಡಿಮಣೆಯಲ್ಲೇ. ಮೇಯ್ನ್ ಈ ಅಡಿಮಣೆಯನ್ನೇ ನೀವು ಮುಖ್ಯವಾಗಿ ಸ್ವಚ್ಛಗೊಳಿಸ್ಬೇಕಾಗಿರೋದು. ಈ ರೀತಿ ಕ್ಲೀನಾಗಿ ಒಂದು 15 ದಿನ 20 ದಿನಕ್ಕೊಮ್ಮೆ ನೀವು ಸ್ವಚ್ಛಗೊಳಿಸ್ಕೊಂಡ್ರೆ ನಿಮ್ಮ ಪೆಟ್ಟಿಗೆ ಹುಳುಗಳು ನಿಮ್ಮ ಪೆಟ್ಟಿಗೆ ಬಿಟ್ಟು ಹೋಗೋದಿಲ್ಲ. ನಂತರ ಹುಷಾರಾಗಿ ನೀವು ಅದೇ ರೀತಿ ಸ್ಟ್ಯಾಂಡ್ ಮೇಲೆ ಹೇಗೆ ಎತ್ಕೊಂಡ್ರೋ ಅದೇ ರೀತಿ ನಿಧಾನವಾಗಿ ಅದನ್ನು ಬಾಕ್ಸ್ ಅದನ್ನು ಇಡಬೇಕು ಅಲ್ಲೇ. ನೋಡ್ತಿರ್ಬೋದು ಯಾವ ರೀತಿ ನಿಧಾನಕ್ಕೆ ಹ್ಯಾಂಡಲ್ ಮಾಡ್ತಿದ್ದೀನಿ ಅಂತ. ನಿಮಗೆ ಮುಂದಿನ ವೀಡಿಯೋದಲ್ಲಿ ಈ ಫ್ರೇಮ್ಗಳಲ್ಲೆಲ್ಲ ಅದನ್ನು ಯಾವ ರೀತಿ ಸ್ವಚ್ಛಗೊಳಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.